ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh, Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು H ಅನ್ನೋ ಅಕ್ಷರದ ಬಗ್ಗೆ, ಮೂಲತಃ H ಅನ್ನೋ ಅಕ್ಷರದವರು ಏನು ಕ್ಯಾರೆಕ್ಟರಿಸ್ಟಿಕ್ಸ್ನ ಹೊಂದಿರ್ತಾರೆ? ತುಂಬ ಜನ ಇದ್ದೀರಾ ಅಲ್ವಾ? ನನ್ನ ಪ್ರೋಗ್ರಾಮ್ ನೋಡ್ತಾರಂಥವ್ರು ಎಷ್ಟು ಜನ ಹೆಚ್ಚಿದ್ದೀರಾ? ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ. ಯಾವ್ಯಾವ ಅಕ್ಷರ, ಯಾವ ಯಾವ H ಅನ್ನೋ ಅಕ್ಷರದಲ್ಲಿ ಹೆಸರುಗಳಿದೆ ಪ್ರತಿಯೊಂದು ಹಾಕಿ, ಸೊ that ನನಗೂ ಗೊತ್ತಾಗುತ್ತೆ ನೀವು ಎಷ್ಟು ಜನ ನನ್ನ ಒಂದು ಪ್ರೋಗ್ರಾಮ್ನ ನೋಡ್ತಾ ಇದ್ದೀರಾ ಅಂತ. ಸೊ ನಾವು H ಅನ್ನೋ ಅಕ್ಷರ ನೋಡಿದಾಗ H ನಾನು ಆಲ್ಫಾಬೆಟಿಕಲ್ ಆರ್ಡರ್ ತಿಳಿಸ್ಕೊಡ್ತಾ ಇದ್ದೀನಿ. ಹ ಅನ್ನೋ ಸೌಂಡ್ ನಮಗೆ ಬರುತ್ತೆ. ನಾವು ಹೆಸರನ್ನ ಇಟ್ಟಾಗ ಅದು ಒಂದು ಹರಿಣಿ, ಹರೀಶ್, ಹರಿ, ಈ ಥರ ಏನೋ ಒಂದು ಹ ಅನ್ನೋ ಅಕ್ಷರವನ್ನು ನಾವು ಕಾಣ್ತೀವಿ ಹೆಚ್ಚಿಂದ. ಈ ಹೆಚ್ಚಂದ ನ್ಯೂಮರಾಲಜಿಕಲಿ ನೋಡಕ್ ಹೋದ್ರೆ ಇದು ನಮಗೆ ಬುಧನ ಒಂದು ಸಂಖ್ಯೆ ಕೊಡುತ್ತೆ. ನಂಬರ್ 5ಗೆ ರಿಲೇಟೆಡ್ ಆಗಿರುವಂತಹ ಒಂದು ಲೆಟರ್ ಇದು. ನಂಬರ್ 5ಗೆ ಅಧಿಪತಿ ಬುಧ ಬರುತ್ತೆ. ಸೊ ಅದೇ ರೀತಿಯಲ್ಲೇ H ಅಂತ ಅಕ್ಷರ ನೋಡಿದ್ರೆ ನಾವು ಆಸ್ಟ್ರಾಲಜಿಕಲಿ ಅಂದ್ರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರವಾಗಿ ನಿಮಗೆ ಕರ್ಕಟಕ ರಾಶಿಗೆ ಸಂಬಂಧಪಟ್ಟಿರುವಂತಹ ಒಂದು ಲೆಟರ್ ಬರುತ್ತೆ ಇದು, ಕರೆಕ್ಟ್ ಅಲ್ವಾ? ಸೊ ಇದಕ್ಕೆ ಮುಖ್ಯವಾಗಿ ಪುಷ್ಯ ನಕ್ಷತ್ರ ಹೆಚ್ಚು ಕ್ಲೋಸ್ಲಿ, ಯಾಕಂದ್ರೆ ಎಲ್ಲಾ ಒಂದು ತನ್ನ ಚರಣಗಳಿಗೂ ಸಹ ನಾವು H ಅನ್ನೋ ಅಕ್ಷರವನ್ನ ನಾವು ಕಾಣ್ತೀವಿ. ಸ್ವಲ್ಪ ಮಟ್ಟಿಗೆ ಪುನರ್ವಸು ಅಂತಾನೂ ಹೇಳ್ಬಹುದು ನಾವು. ಸೊ ಹಾಗಾಗಿ ಗುರುವಿನ ತತ್ವ, ಶನಿಯ ತತ್ವ ಎರಡನ್ನೂ ಸಹ ನಾವು ಕಾಣ್ತೀವಿ ಹ ಅನ್ನೋ ಅಕ್ಷರದಲ್ಲಿ. ಸೊ ಇದು ಬಿಟ್ಟರೆ ನೆಕ್ಸ್ಟ್ ನಾವು ನೋಡುವಂಥದ್ದು H ಅನ್ನೋ ಅಕ್ಷರ, ಆ ಒಂದು ಅಧಿಪತಿಗಳು ಅಂದ್ರೆ ಈಗ ಗುರುವಿನ ನಕ್ಷತ್ರ ಅಂತ ನಾನು ಹೇಳಿದೆ. ಸೊ ಗುರುವಿನ ನಕ್ಷತ್ರಕ್ಕೆ ಸಂಬಂಧಪಟ್ಟಂಗೆ ಯಾವ ರೀತಿ ಬರುತ್ತೆ, ಇವು ಮಿಥುನ ರಾಶಿನೂ ಆಗಿರಬಹುದು, ಪುನರ್ವಸು ನಕ್ಷತ್ರ ಮತ್ತೆ ಕರ್ಕಟಕ ರಾಶಿಯೂ ಸಹ ಆಗಿರಬಹುದು. But date of birth timings ಪ್ರಕಾರ ನಿಮ್ಮ ಹೆಸರಿಟ್ಟಿದ್ರೆ ಬಹುಶಃ ನೀವು ಜ್ಯೋತಿಷ್ಯ ಶಾಸ್ತ್ರದಲ್ಲೇ ಒಳಗಾಗ್ತೀರಾ. ಇಲ್ಲ ಒಂದು ಒಳ್ಳೆ ಹೆಸರು ಹ ಅನ್ನೋ ಅಕ್ಷರದಲ್ಲಿ ಹೆಸರಿಟ್ಟಿದ್ದಾರೆ. ನಮ್ಮ ಆಲ್ಫಾಬೆಟಿಕಲ್ ಆರ್ಡರ್ಲಿ ನಾವು ನೋಡಕ್ ಹೋದ್ರೆ H ಅನ್ನೋ ಅಕ್ಷರ ನಮಗೆ 8ನೇ ಸಂಖ್ಯೆಯಲ್ಲಿ ಬರುತ್ತೆ. ಅಂದ್ರೆ A for 1, B for 2, C for 3 ಅಂತ ನೋಡಿದ್ರೆ ನಾವು 8ನೇ ಸಂಖ್ಯೆ ಅಲ್ಲಿಯೂ ಸಹ ನಮಗೆ ಶನೇಶ್ವರನ ಒಂದು ತತ್ವನ ಕಾಣುತ್ತೆ. ತುಂಬಾ ಸ್ಪಿರಿಚುವಾಲಿಟಿ ಇರುವಂತಹ ಒಂದು ರಾಶಿ, ಒಂದು ಶನೇಶ್ವರನ ತತ್ವ ಅಂತ ಹೇಳ್ಬೋದು. ಏನ್ ಅಂದ್ಕೊಳ್ತಾರೆ ಅದನ್ನ ಸಾಧನೆ ಮಾಡೇ ಮಾಡ್ತಾರೆ. ಎಷ್ಟೇ ಹಡಲ್ಸ್ ಬರ್ಲಿ ಲೈಫಲ್ಲಿ, ಅಪ್ಸ್ ಅಂಡ್ ಡೌನ್ಸ್ ಎಷ್ಟೇ ಬಂದರೂ ಕೂಡ ಅವರು ಅವರ ಒಂದು ಜೀವನವನ್ನ ಸಾಧನೆ ಮಾಡೇ ಮಾಡ್ತಾರೆ ಈ ಒಂದು ಅಕ್ಷರದಲ್ಲಿ ಹುಟ್ಟಿರುವಂಥವ್ರು. ಆ ಲೆಟರ್ ಬರೆಯುವಂತಹ ವಿಧಾನನೇ ನೋಡಿ ನಾವು, 2 ಸ್ಟ್ಯಾಂಡಿಂಗ್ ಲೈನ್ಸ್ ಇರುತ್ತೆ ಮತ್ತೆ ಒಂದು ಮಿಡಲ್. ಸೊ 2 ಸ್ಟ್ಯಾಂಡಿಂಗ್ ಲೈನ್ಸ್ ಮಿಡಲ್ ಇದ್ದಾಗ ಒಂದು ರೀತಿಯಲ್ಲಿ ಹೇಗೆ ಒಂದು ಬಾಗಿಲು ಅಥವಾ ಒಂದು ಕಿಟಕಿ, ಒಂದು ಪ್ರಪಂಚವನ್ನ ನೋಡುವಂತಹ ಒಂದು ವಿಶೇಷವಾಗಿರುವಂತಹ ಲೆಟರ್. ಪ್ರತಿಯೊಂದು ಇವ್ರ ಲೈಫಲ್ಲಿ ಅವರು ಕಾಣೆ ಕಂಡಿರ್ತಾರೆ. ಪ್ರತಿಯೊಂದು ಸ್ಟೇಜಸ್ಸಲ್ಲೂ ಕೂಡ ಅವರು ಒಂದಲ್ಲ ಒಂದು ಎಕ್ಸ್ಪೀರಿಯನ್ಸಸ್ನ ತಗೊಳ್ತಾನೆ ಇರ್ತಾರೆ, ಕರೆಕ್ಟ್ ಅಲ್ವಾ? ಒಂದು ಕಲಿಕೆ ಇರ್ಬೋದು, ಒಬ್ರು ಯಾರೋ ಕಲಿಸೋ ಅಂಥವ್ರು ಇರ್ಬೋದು, ಒಬ್ಬರಿಂದ ಏನೋ ಒಂದು ಜೀವನದ ಪಾಠ ಇರಬಹುದು. ಪ್ರತಿಯೊಂದು ಅವ್ರ ಜೀವನದ ಹಂತಗಳಲ್ಲಿ ಒಂದೊಂದು ಲೆಸನ್ಸ್ನ ಅವರು ಕಲ್ತಾನೆ ಬರ್ತಿರ್ತಾರೆ, ಕಲಿತಾ ಇರ್ತಾರೆ ಅಂತ ಜನಗಳು ಸಿಗ್ತಾರೆ. ಒಂದು ಒಳ್ಳೆ ರೀತಿಯಲ್ಲಿ ಇರ್ಬೋದು ಅಥವಾ ಕೆಟ್ಟ ರೀತಿಯಲ್ಲೂ ಇರಬಹುದು. ಒಂದು ಕೆಟ್ಟ ಹೇಳ್ತಾರಲ್ವಾ, ಕೆಟ್ಟ ವ್ಯಕ್ತಿಗಳ ಜೀವನಕ್ಕೆ ಬಂದ್ರೆ ಒಂದು ಪಾಠ ಆಗುತ್ತೆ, ಒಳ್ಳೆ ವ್ಯಕ್ತಿಗಳ ಜೀವನಕ್ಕೆ ಬಂದ್ರೆ ಒಂದು ಮಾರ್ಗದರ್ಶನ ಆಗುತ್ತೆ ಅಂತ ಹೇಳಿ. ಸೊ ಆ ಥರ ಒಂದೊಂದು ಸ್ಟೇಜಸಲ್ಲೂ ನೀವು ಲೈಫಲ್ಲಿ ಕೆಟ್ಟದ್ದು ಬಂದರೂ ಸಹ ಅದನ್ನು ಪಾಠವಾಗಿ ತಗೊಳ್ತೀರಾ, ಒಳ್ಳೇದು ಬಂದರೂ ಸಹ ಅದನ್ನ ಮುಂದಿನ ಒಂದು ಹಂತಕ್ಕೆ ಮಾರ್ಗದರ್ಶನವಾಗಿ ತಗೊಳ್ತೀರಾ. ಹೆಚ್ಚಿನ ಅಕ್ಷರಕ್ಕೆ ಯಾವುದು ಸ್ವಲ್ಪ ಆಗಲ್ಲ, ಅಂದರೆ ಇಷ್ಟ ಆಗದೆ ಇರುವಂಥ ಅಕ್ಷರ ನಾವು ಟಿ ಅಂತ ಕಾಣ್ಬೋದು, ಯು ಅಕ್ಷರನೂ ಕಾಣ್ಬೋದು, ಅಂತ ಅಷ್ಟು ಹೊಂದಾಣಿಕೆಗಳು ಸಾಧ್ಯ ಆಗೋದಿಲ್ಲ. ಮತ್ತೇನು ಮಾಡಬೇಕು? ಆಲ್ರೆಡಿ ಮದುವೆ ಆಗಿರೋರಿದ್ರೆ ಪರಿಹಾರಗಳನ್ನ ನಡೆಸ್ಬೇಕಾಗತ್ತೆ. ಇಲ್ಲ ಮದುವೆ ಇಲ್ಲ, ಮುಂದಕ್ಕೆ ನೋಡ್ತಾ ಇದ್ದೀರಾ ಅಂದರೆ ನಿಮಗೆ ಅನುಗುಣ ಆಗುವಂಥದ್ದು ಜಾತಕಾನುಸಾರ ನೋಡ್ಕೊಳ್ಳಿ, ಈವನ್ ನ್ಯೂಮರಾಲಜಿಕಲಿ ನೋಡ್ಕೊಳ್ಳಿ. ಮತ್ತು ತುಂಬ ಹಂಬಲಿಕೆ ಅಂದರೆ ಹೆಚ್ಚು ಆ್ಯಂಬಿಷಿಯಸ್ ನಕ್ಷತ್ರ ಲೆಟರ್ ಅಂತಾನೆ ಹೇಳ್ಬೋದು ಹೆಚ್ಚನ್ನು ಅಕ್ಷರದಲ್ಲಿ ಇಟ್ಕೊಂಡಿರುವಂಥವ್ರು. ಲೈಫ್ನಲ್ಲಿ ಏನಾದರೂ ಒಂದು ಹೆಚ್ಚಾಗಿ ಸಾಧನೆ ಮಾಡಬೇಕು. ಹೆಚ್ಚಂತ ಹೇಳ್ತೀವಲ್ಲ, ಹೋಮ್ ಅಂತ ಕರಿತೀವಿ, ಹೀಲಿಂಗ್ ಅಂತ ನೋಡ್ತೀವಿ. ಹೆಚ್ಚಂದಾಗ ನಾವು ಒಂದು ಅಬಂಡೆನ್ಸ್ ನಾವು ಕ್ರಿಯೇಟ್ ಮಾಡ್ತೀವಿ. ಆಟೋಮ್ಯಾಟಿಕ್ಲಿ ಇಂಟ್ಯೂಷನ್ ಪವರ್ ಇರುತ್ತೆ ಈ ಒಂದು ಲೆಟರ್ನಲ್ಲಿರುವಂಥವ್ರಿಗೆ. ಏನೋ ಒಂದು ಮುಂದೆ ಏನಾಗುತ್ತೆ ಅನ್ನೋಂಥ ಒಂದು ಪರಿಕಲ್ಪನೆ ಅವ್ರಿಗೆ ಅನಿಸ್ತಾ ಇರುತ್ತೆ. ನೀನು ಆ ಕೆಲಸ ಮಾಡಬೇಡ, ಬಟ್ ಬೇರೆಯವ್ರಿಗೆ ಅದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ತಮಗೆ ಅನ್ಸ್ದಾಗ ಆ ಕೆಲಸ ಮಾಡಬೇಕು ಮಾಡಬಾರ್ದು ಅನ್ನೋದು ಅವ್ರು ಅದನ್ನ ಅಪ್ಲೈ ಮಾಡಲ್ಲ. ಕೆಲವು ಡಿಸ್ಅಡ್ವಾಂಟೇಜಸ್ ಹೆಚ್ಚನ್ನೋದು, ಬೇಗ ಓಪನ್ ಅಪ್ ಆಗಲ್ಲ. ಅಂದರೆ ಏನಾದರೂ ಒಂದು ಮನಸ್ಸಲ್ಲಿರುತ್ತೆ. ಈಗ ಯಾರು ಇಷ್ಟಪಡ್ತಾ ಇದ್ದಾರೆ, ಒಂದು ಪ್ರೀತಿ ಪಾತ್ರ ವಿಚಾರನೇ ಹೇಳ್ಬೋದು, ಯಾರಾದರೂ ಇಷ್ಟಪಡ್ತಿದ್ದಾರೆ, ಏನು ಹೇಳಬೇಕು? ಇಮಿಡಿಯೇಟಾಗಿ ಹೇಳಬೇಕು, ಹೇಳಲ್ಲ. ಏನಾಗುತ್ತೆ, ನಾಳೆ ಹೇಳೋಣ, ಇವತ್ತು ಹೇಳೋಣ, ನಾಳೆ ಹೇಳೋಣ ಅಂತ ಹೇಳಿ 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 ಪ್ರೊಕ್ಯಾಸ್ಟಿನೇಟ್ ಮಾಡ್ತಾನೆ ಇರ್ತಾರೆ. ಶನಿಯ ತತ್ವ ಇರೋದ್ರಿಂದ ಏನಾಗುತ್ತೆ, ಮಂದವಾಗುತ್ತೆ, ಪ್ರೊಕ್ಯಾಸ್ಟಿನೇಷನ್ ಆಗುತ್ತೆ. ಹೇಳೋಣ, ಏನೂ ಆಗಲ್ಲ, ಹೇಳೋಣ ಅಂತಾರೆ. ಎಷ್ಟೋ ಸಲ ಆಪರ್ಚುನಿಟಿ ಬಿಟ್ಟೆ ಹೋಗ್ಬಿಡುತ್ತೆ. ಸೊ ಬೇರೆ ಮದುವೆನೇ ಆಗ್ಬಿಟ್ಟು ಹೋಗ್ಬಿಡ್ತಾರೆ, ಅವ್ರ ಮನಸ್ಸಲ್ಲಿರುವಂಥ ಪ್ರೀತಿ ಹಾಗೇನೆ ಉಳ್ಕೊಳ್ಳುತ್ತೆ. ಕರೆಕ್ಟಾ ಅಲ್ವಾ? ಎಷ್ಟು ಜನ ಲೈಫಲ್ಲಿ ಆಗಿಲ್ಲ, ತುಂಬ ಜನಗಳ ಲೈಫಲ್ಲಿ ಆಗಿರುತ್ತೆ. ನಂಗೆ ಕನ್ಸಲ್ಟೇಷನ್ ಬಂದಿರೋ ಸುಮಾರು ಜನಕ್ಕೆ ತಿಳಿಸ್ಕೊಟ್ಟಿದ್ದೀನಿ ನಾನು ಈ ಒಂದು ವಿಚಾರನ. ನಿಜ ಮ್ಯಾಮ್, ಹೌದು, ನಾ ಹೇಳಲಿಕ್ಕಾಗಲಿಲ್ಲ, ಅದೇನೋ ಗೊತ್ತಿಲ್ಲ ನನಗದು ಧೈರ್ಯನೇ ಬರಲಿಲ್ಲ ಹೇಳೋದಕ್ಕೆ. ಧೈರ್ಯದ ಒಂದು ಕೊರತೆ ಅಂತ ಹೇಳೋಕ್ಕಾಗಲ್ಲ, ಏನು ಅಂದ್ಕೊಳ್ತಾರೋ ಏನಾಗುತ್ತೋ ಅನ್ನೋ ಅಂಥ ಒಂದು ಅಂಜಿಕೆ, ಶೈ ನೇಚರ್ ಅನ್ನೋದು ಹೆಚ್ಚಾಗಿ ನಾವು ಕಾಣ್ಬೋದು ಹೆಚ್ಚನ್ನು ಅಕ್ಷರದಲ್ಲಿ. ಸೊ ಇದ್ರ ಜೊತೆಗೆ ಬೇರೆ ಏನು, ಈವನ್ ಕೆಲಸ ಕಾರ್ಯದಲ್ಲೂ ಅಷ್ಟೇ ತುಂಬ ಹಾರ್ಡ್ ವರ್ಕಿಂಗ್, ಥಾಟ್ಸ್ನ ಹೇಳ್ಕೋಬೇಕು. ನೀವು ಹೇಳ್ಕೊಂಡಾಗಲೇ ಅದೇನಾಗುತ್ತೆ, ನೀವು ಥಾಟ್ಸ್ನ ಹೇಳ್ಕೊಂಡಿಲ್ಲ ಅಥವಾ ಮನಸ್ಥಿತಿನ ನೀವು ಎಮೋಷನ್ಸ್ನ ಹೇಳ್ಕೊಂಡಿಲ್ಲ ಅಂದರೆ ಅದು ನಿಮ್ಮಲ್ಲೇ ಕೂತು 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 ಒಂದಿನ ಬರ್ಸ್ಟ್ ಆಗುತ್ತೆ. ಸೊ ಬರ್ಸ್ಟ್ ಆದಾಗ ಏನಾಗುತ್ತೆ, ನೀನು ಯಾಕೆ ಮುಂಚೆನೇ ಹೇಳಿಲ್ಲ ಅಂತ ಅವಾಗಲೂ ನಿಮ್ಮ ಮೇಲೇ ತಪ್ಪು ಹೇಳ್ತಾರೆ. ಏನೇ ಮಾಡಲಿ ನೀವು ಒಳ್ಳೇದು, ನಿಮ್ಮ ಮೇಲೆ ತಪ್ಪು ಬಂದೇ ಬರುತ್ತೆ. ಒಟ್ಟಿನಲ್ಲಿ ನೀವೇ ಕೊನೆಗೆ ಪಾಪದ ಪ್ರಾಣಿ ಥರ ಏನಾಗುತ್ತೆ, ಪ್ರತಿಯೊಂದಕ್ಕೂ ನಿಮ್ಮ ಮೇಲೇ ಹಾಕೋದು, ನೀನೇ ಮಾಡಿದ ತಪ್ಪು, ನಿನ್ನಿಂದನೇ ಆಗಿದ್ದು, ನೀನು ಮಾಡಬೇಕಿತ್ತು, ನೀನು ಹೇಳಬೇಕಿತ್ತು. <laughs> ಕರೆಕ್ಟ್ ಅಲ್ವಾ? ಸೊ 2025ನಲ್ಲಿ ಫಸ್ಟ್ ಹಾಫ್ ಆಫ್ the year ಇದೆ. ಈವನ್ ಶನೇಶ್ವರನ ಟ್ರಾನ್ಸಿಟ್ ಆದಾಗಲೂ ಸಹ ಒಳ್ಳೆಯ ಒಂದು ಭವಿಷ್ಯವನ್ನು ನೋಡಬಹುದು. ಎಗೇನ್ ನಾನು ಸೇಮ್ ಜಾಬ್ ಹೋಗುವಂಥವ್ರ ಬಗ್ಗೆನೇ ತಿಳಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ಜಾಬ್ ಚೇಂಜ್ ಅವಶ್ಯಕತೆ ಇಲ್ಲ, ಬಟ್ ಇನ್ ಕೇಸ್ ನೀವು ನೋಡ್ತಾ ಇದ್ರೆ ಒಳ್ಳೆ ಜಾಬ್ ಚೇಂಜ್ ಅಂತೂ ಖಂಡಿತ ಸಿಗುತ್ತೆ ನಿಮಗೆ. ಬಟ್ ಯಾವಾಗಲೂ ಬ್ಯಾಕಪ್ ಇಟ್ಕೊಂಡು ನೀವು ಮೂವ್ ಮಾಡಿ, ಯಾಕಂದರೆ ಬೇರೆ ಬೇರೆ ಪೊಸಿಷನ್ಸ್, ಆಸ್ಪೆಕ್ಟ್ಸ್, ಕಾಂಬಿನೇಷನ್ಸ್ ಎಲ್ಲ ಇರುತ್ತೆ ನಿಮ್ಮ ಜಾತಕಾನುಸಾರನೂ ಕೂಡ. ಕೆಲವು ಸಲ ಅದು ನಿಮಗೆ ಯಾವ ರೀತಿಯಾದ ಒಂದು ಇಂಪಾರ್ಟೆನ್ಸ್ ಕೊಡಬೇಕೋ ಕೊಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದ್ರ ಜೊತೆಗೆ ಹೆಲ್ತ್ ವಿಚಾರ ನೀವು ಸ್ವಲ್ಪ ತುಂಬ ಗಮನ ಕೊಡಬೇಕು. ಅನ್ಎಕ್ಸ್ಪೆನ್ಸಸ್ ಅಂದರೆ ಅನ್ರಿಲೇಟೆಡ್, ಬೇಡದೇ ಇರುವಂಥದ್ದು, ಅನ್ಪ್ಲ್ಯಾನ್ಡ್ ಅಂತ ಹೇಳ್ತೀವಲ್ಲ, ಆ ರೀತಿ ಪ್ಲ್ಯಾನ್ ಮಾಡ್ಕೊಳ್ದಿರುವಂಥ ಎಕ್ಸ್ಪೆನ್ಸಸ್ಸು ನಿಮಗೆ 2025ನಲ್ಲಿ ಜಾಸ್ತಿ ಕಾಣ್ತಾ ಇದೆ. ಮತ್ತು ಯಾರಾದರೂ ನಿಮ್ಮ ಲೈಫಲ್ಲಿ ಬರೋವಂಥವ್ರು ಬಂದ್ರೂ ಸಹ ಅದೇ ಹೇಳಿದ್ರಲ್ಲ, ನೀವು ಓಪನ್ ಅಪ್ ಆಗಲ್ಲ, ಬರ್ತಾರೆ ಹೊಟ್ಟೋಗ್ತಾರೆ, ಆದರೂ ಸಹ ನೀವು ಓಪನ್ ಅಪ್ ಆಗಲ್ಲ. ಓಪನ್ ಅಪ್ ಆಗಿ ಹೇಳ್ಕೊಳ್ಬೇಕು ನಿಮ್ಮ ಥಾಟ್ಸ್, ಎಮೋಷನ್ಸ್ನ.
ಈ ರೀತಿ ಸಮಸ್ಯೆ ಅಥವಾ ಏನೋ ಒಂದು ಈ ರೀತಿ ಇಷ್ಟಪಡ್ತಾ ಇದೀವಿ, ಈ ರೀತಿ ಇದೆ, ಮುಂದಕ್ಕೆ ಮದುವೆ ಮಾಡ್ಕೊಳ್ಳೋಣ, ಏನೋ ಒಂದು ನಿಮ್ಮ ಥಾಟ್ ಎಮೋಷನ್ಸ್ನ ನೀವು ಶೇರ್ ಮಾಡಿದಾಗ್ಲೇ ಮದುವೆ ಆಗದಿರೋರಿಗೆ ಒಳ್ಳೆ ಸಮಯ. ಶನೇಶ್ವರನ ಟ್ರಾನ್ಸಿಟ್ ಆದಮೇಲೆ ಒಂದು ರೀತಿಯಲ್ಲಿ ಗುರುಬಲ ಕ್ರಿಯೇಟ್ ಆಗುತ್ತೆ. ಸೊ ನಿಮಗೆ ಒಳ್ಳೆ ಒಂದು ಅವಕಾಶ ಸಿಗುತ್ತೆ. ನಾನು ಆಲ್ರೆಡಿ ಹಾಕ್ಕೊಂಡಿದ್ದೀನಿ ಆಲ್ಮೋಸ್ಟ್ ಎಲ್ಲ ನಕ್ಷತ್ರಗಳದ್ದು ನೀವು ನೋಡ್ತಿರ್ಬಹುದು. ಅಕಸ್ಮಾತ್ ನೀವು ನೋಡಿಲ್ಲ ಅಂದರೆ ಸೇಮ್ Star Destiny YouTube ಚಾನಲ್ಗೆ ಹೋಗಿ ಪ್ರತಿಯೊಂದು ನಕ್ಷತ್ರದ ಬಗ್ಗೆನೂ, ಪ್ರತಿಯೊಂದು ಲೆಟರ್ಸ್ ಬಗ್ಗೆನೂ, ಪ್ರತಿಯೊಂದು ರಾಶಿ ಗ್ರಹಗಳ ಬಗ್ಗೆನೂ ನಾನು ತಿಳಿಸ್ಕೊಟ್ಟಿದ್ದೀನಿ. 2025 ಯಾವ ರೀತಿ ಇರುತ್ತೆ, ನಿಮ್ಗೆ ಯಾವ್ದು ಅನುಗುಣ ಆಗುತ್ತೆ, ನಿಮ್ಮ ಲೈಫಲ್ಲಿ ಯಾವುದು ನಿಮಗೆ ನಿಯರೆಸ್ಟ್. ಯಾಕಂದರೆ ತುಂಬ ಜನಕ್ಕೆ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಗೊತ್ತಿರಲ್ಲ, ನಾನು ಯಾವ ಒಂದು ಇದನ್ನು ನೋಡಬೇಕು ಅನ್ನೋದು ಗೊತ್ತಿರಲ್ಲ. ಯಾಕಂದರೆ ನನಗನ್ಸುತ್ತೆ ಮೇಡಮ್ ಇದು ನನ್ನ date of birth, but time ಪ್ರಕಾರ ರಾಶಿ ಯಾವುದೋ ಬೇರೆ ಬರುತ್ತೆ, ನನ್ನ ಹೆಸರು ಇದಿದೆ, ಬಟ್ ನನ್ನ ಡೇಟ್ ಆಫ್ ಬರ್ತ್ ಪ್ರಕಾರ ಯಾವುದೋ ರಾಶಿ ಬರುತ್ತೆ, ಯಾವುದೋ ನಕ್ಷತ್ರ ಬರುತ್ತೆ. ಸೊ ಅಂಥ ಸಂದರ್ಭದಲ್ಲಿ ನೀವು ಯಾವ್ದು ನೋಡಬೇಕು ಗೊತ್ತಾಗಲ್ಲ. ಅಂಥ ಟೈಮಲ್ಲಿ ನೀವು ಈ ರೀತಿ ಹೆಸರು ಬಲದ ಪ್ರಕಾರವಾಗಿ ಯಾವ ಲೆಟರ್ ಇದೆ ಅದ್ರ ಪ್ರಕಾರವಾಗಿ ಸಹ ನೀವು ನೋಡಿ ನಿಮ್ಮ ಭವಿಷ್ಯವನ್ನು ನೀವು ತಿಳ್ಕೊಳ್ಬೋದು. ಏನು ಪರಿಹಾರ ಮಾಡಬೇಕು ಅನ್ನೋದು ಸಹ ನೀವು ತಿಳ್ಕೊಳ್ಬೋದು. ಎಸ್, ನಾನು ತೋರಿಸ್ತಾ ಇರೋಂತಹ ಇದೊಂದು ವಿಶೇಷವಾಗಿರುವಂತಹ ಬ್ರೇಸ್ಲೆಟ್ H ಅನ್ನೋ ಅಕ್ಷರದಕ್ಕೆ ಆ ಒಂದು ರಾಶಿ ತತ್ವದವರಿಗೆ, ಆ ಒಂದು ನಕ್ಷತ್ರ ತತ್ವದವರಿಗೆ ಈ ಒಂದು ಬ್ರೇಸ್ಲೆಟ್ ತುಂಬಾನೇ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಈ ಒಂದು ಶನೇಶ್ವರನ ಇದಿದ್ರೂ ಸಹ ನಿಮಗೆ ಬೇಕಾಗಿರುವಂಥದ್ದು ಹಣಕಾಸು, ಬ್ರಿಲಿಯನ್ಸ್, ಇಂಟೆಲಿಜೆಂಟ್ ಅಲ್ವಾ? ಸೊ ಆ ಒಂದು ವಿಚಾರಗಳಿಗೆ ಈ ಬ್ರೇಸ್ಲೆಟ್ ಗ್ರೀನ್ ಅವೆಂಚರ್ ಜೊತೆಗೆ ಪ್ರತಿಯೊಂದು ನಾನು ಮಿಕ್ಸ್ ಮಾಡಿರುವಂಥದ್ದು ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ನಿಮ್ಮ ಹಣಕಾಸಿನ ವಿಚಾರದಲ್ಲಿ ಅಭಿವೃದ್ಧಿ ಹೆಚ್ಚಾಗಿ ಕಾಣ್ಬೋದು, ಸೂಪರಾಗಿ ವರ್ಕ್ ಆಗುತ್ತೆ. ಸೊ ಈ ಒಂದು ವಿಶೇಷವಾಗಿರೋ ಬ್ರೇಸ್ಲೆಟ್ ಹಾಕ್ಕೊಳ್ಳಿ ನೀವು. H ಅನ್ನೋ ಅಕ್ಷರದವರು 2025 ವರ್ಷ ಪೂರ್ತಿ ಇರಲಿ. ಹೇಗೆ ಮೇಡಮ್, ಏನು ವಿಧಿ ವಿಧಾನಗಳು ಇದನ್ನು ಧರಿಸ್ಕೋಬೇಕು, ಏನಂತ ಒಂದು ಇಂಪಾರ್ಟೆಂಟ್ ಇಲ್ಲ, ನಾನು ಪ್ಯೂರಿಫಿಕೇಶನ್ ಮಾಡಿ ಕಳಿಸಿರ್ತೀನಿ. ಸೊ ಹಾಗಾಗಿ ಎನರ್ಜೈಸ್ ಆಗಿರುತ್ತೆ, ಕ್ಲೆನ್ಸ್ ಆಗಿರುತ್ತೆ. ಸೊ ನೀವು ಬೆಳಗ್ಗೆಯಿಂದ ನೈಟ್ವರೆಗೂ ಧರಿಸ್ಕೋಬೋದು. ನೈಟ್ ನೀವು ಇದನ್ನು ತೆಗೆದಿಡ್ಬೋದು. ನಿಮ್ಮ ಮನೇಲಿ ಯಾವ್ದಾದ್ರು ಸೆಲನೈಟ್ ಪ್ಲೇಟ್ ಇದ್ರು ಓಕೆ, ಅಥವಾ ಯಾವ್ದಾದ್ರು ಗ್ಲಾಸ್ ಬೌಲ್ ಅಥವಾ ಕ್ರಿಸ್ಟಲ್ ಬೌಲ್ ಇದ್ರೆ ಇದು ಸೆಲ್ಫ್ ಹೀಲ್ ಆಗುತ್ತೆ. ನಂತರ ನೀವು ಮತ್ತೆ ಇದನ್ನು ಬೆಳಿಗ್ಗೆ ಹಾಕ್ಕೊಳ್ಳುವಂಥದ್ದು. ಈ ರೀತಿ ನೀವು ಮಾಡ್ತಾ ಬರ್ಬೋದು. ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಹೆಣ್ಮಕ್ಳಾದ್ರೆ ಲೆಫ್ಟ್ ಹ್ಯಾಂಡ್, ಗಂಡು ಮಕ್ಕಳಾದ್ರೆ ರೈಟ್ ಹ್ಯಾಂಡ್ ಇದನ್ನು ಧರಿಸ್ಕೊಳ್ಳಿ, ಸೂಪರಾಗಿ ವರ್ಕ್ ಆಗುತ್ತೆ. ನೀವು ರಿಸಲ್ಟ್ಸ್ ಆ್ಯಕ್ಚುಲಿ ನೀವೇ ಹೇಳ್ತೀರಾ, ನಾ ಹೇಳೋದಕ್ಕಿಂತ ನೀವೇ ತಿಳಿಸ್ತೀರಾ. ಇಲ್ಲ ಮ್ಯಾಮ್, ನಾನು ಕೆಲವು ನನ್ನ ಪ್ರಶ್ನೆಗಳಿದೆ, ನಾನು ಕನ್ಸಲ್ಟೇಷನ್ ಮೂಲಕ ನಾನು ಪರಿಹಾರ ಮಾಡ್ಕೊಳ್ಬೇಕು, ಕಾಣ್ತಿರೋ ನಂಬರ್ಸ್ಗೆ ಕಾಲ್ ಮಾಡಿ. ಇರುತ್ತೆ ಕೆಲವೊಂದು ಸಲ ನಿಮ್ಮ ಪ್ರೈವೇಟ್ ಕ್ವೆಶನ್ಸ್ ಇರ್ಬೋದು, ಪರ್ಸನಲ್ ಕ್ವೆಶನ್ಸ್ ಇರ್ಬೋದು, ಮತ್ತು ಇದು ಏನು ಇದ್ರ ಮೂಲಕ ನೀವು ಕನ್ಸಲ್ಟೇಷನ್ ಮೂಲಕ ನೀವು ಪರಿಹಾರ ಮಾಡ್ಕೊಳ್ಬೋದು, ತಿಳ್ಕೊಬೋದು ಏನು ಮಾಡಬೇಕು ಅಂತ ಹೇಳಿ ನಾನು ಪರಿಹಾರಗಳನ್ನ ತಿಳಿಸ್ಕೊಡ್ತೀನಿ. ಕಾಣ್ತಿರೋ ನಂಬರ್ಸ್ಗೆ ಕಾಲ್ ಮಾಡಿ ನಮ್ಮ ಸ್ಟಾಫ್ ನಿಮಗೆ ತಿಳಿಸ್ತಾರೆ ಯಾವ ರೀತಿ ನೀವು ನನ್ನ ಹತ್ರ ಕನ್ಸಲ್ಟೇಷನ್ ತೊಗೊಳ್ಬೋದು ಅಂತ ಹೇಳಿ ಪ್ರತಿಯೊಂದು ಡೀಟೇಲು ನಿಮಗೆ ತಿಳಿಸ್ಕೊಡ್ತಾರೆ. ಇಷ್ಟು ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.